bjp ಬರ್ಬೇಕಾ, congress ಬರ್ಬೇಕಾ, ಏನ್ ಅನ್ಸುತ್ತೆ?
bjp ಬರಬೇಕು.
ಯಾಕೆ?
ನಮ್ಮ ಬಿ ಜೆ ಪಿನೇ ಬರಬೇಕು. ಯಾಕಂತ ಜನಗಳಿಗೆಲ್ಲ ಗೊತ್ತಿದೆ, ನಾವೇನು ಹೇಳೋದು.
ನಮಗೆ ಬಟ್ಟು ಅಂದರೆ ಯಾರು ಬರೋದು ಮುಖ್ಯ ಅಲ್ಲ, ನಮಗೆ ಯಾರು ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ ಅದೇ ಮುಖ್ಯ ಮೇಡಮ್ ನಮಗೆ.
ಇಲ್ಲಿ ಕಾ ಮಲ್ಲೇಶ್ವರಮಲ್ಲಿ congress ಪರ ಡ್ಯೂಟಿ ಮೇಡಮ್.
ಶೋಭಾ ಕರಂದ್ಲಾಜೆ ಎಲ್ಲ ಚೆನ್ನಾಗಿದೆ. bjp
congress ಬಂದು ಆಟೋದೆಲ್ಲ ಲಾಸ್ ಮಾಡ್ಬಿಟ್ರಲ್ಲ, ನಮ್ಮಂತ ಬಡವ್ರು ಏನು ಮಾಡೋಣ?
ನಮಗೆ ಇಲ್ಲಿ ನೆಕ್ಸ್ಟ್ bjp ಬಂದರೆ ಚೆನ್ನಾಗಿರುತ್ತೆ ಅಂತ ನಾವು ಅನ್ಕೊಂತೀವಿ.
ಶೋಭಾ ಕರಂದ್ಲಾಜೆ.
ಲೋಕಸಭೆ ಚುನಾವಣೆ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದ್ದು, ನಾನಿದೀಗ ಬೆಂಗಳೂರಿನ ಜನರು ಈ ಬಾರಿ ಎಂ ಪಿಯನ್ನಾಗಿ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ? ಈ ಹಿಂದೆ ದಕ್ಷಿಣ ವಲಯದಲ್ಲಿ ಎಲ್ಲ ಒಂದು ನಾವು ಇಲೆಕ್ಷನ್ ಸಮೀಕ್ಷೆಯನ್ನ ಮಾಡಿದ್ವಿ. ಇದೀಗ ಉತ್ತರ ವಲಯದಲ್ಲಿದ್ದೇನೆ. ಇಲ್ಲಿ bjp ಯಿಂದ ಶೋಭಾ ಕರಂದ್ಲಾಜೆ ಕಣಕ್ಕಿಳಿದ್ರೆ congress ನಿಂದ rajeev gowda ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಒಂದು ವಲಯಗಳಲ್ಲಿ ಅಂತ ಹೇಳಿದ್ರೆ ಬ್ಯಾಟರಾಯನಪುರ ಆಗಿರ್ಬೋದು, ದಾಸರಳ್ಳಿ ಆಗಿರ್ಬೋದು, ಇಲ್ಲಿನ ಜನರು ಇಲ್ಲಿನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಏನಂತಾರೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನಂತಾರೆ, ಹಾಗೇನೆ ಎಂ ಪಿ ಕೆಲಸ ಮಾಡಿದಾರಾ ಇಲ್ವಾ, ಒಟ್ಟಾರೆಯಾಗಿ ಅವರಿಗೆ ಸಿಗುತ್ತಿರುವಂತಹ ಸೌಲಭ್ಯಗಳು ಅವರ ಮನೆ ಬಾಗಿಲಿನವರೆಗೂ ಬರ್ತಾ ಇದೆಯಾ ಇಲ್ವಾ, ಯಾರನ್ನ ಈ ಬಾರಿ ಪ್ರಧಾನಿಯನ್ನಾಗಿ ಮತ್ತೊಮ್ಮೆ ಮಾಡ್ತಾರೆ ಅಥವಾ ಯಾರನ್ನ ಎಂ ಪಿ ಇಲೆಕ್ಷನ್ಗೆ bjp congress ನಿಂದ ಚೂಸ್ ಮಾಡ್ತಾರೆ, ಒಟ್ಟಾರೆಯಾಗಿ ಈ ಕ್ಷೇತ್ರಗಳ ಸಮಸ್ಯೆ ಏನು, ಎಲ್ಲವನ್ನ ಇಲ್ಲಿನ ಜನರಿಂದನೇ ನೋಡ್ಕೊಂಡು ಬರೋಣ ಇಂದಿನ ಎಲೆಕ್ಷನ್ ಚೌ ಚೌಬಾತ್ನಲ್ಲಿ. ಮೇಡಮ್, ಬ್ಯಾಟರಾಯನಪುರದ ಅಂತ ಹೇಳಿದ್ರೆ ಇದು ಬೆಂಗಳೂರು ಏನು ಉತ್ತರ ವಲಯಕ್ಕೆ ಸೇರುತ್ತೆ. ಸೊ ಇಲ್ಲಿಂದ ಸ್ಪರ್ಧೆ ಎಂ ಪಿ ಆಗಿ ಸ್ಪರ್ಧೆ ಮಾಡ್ತಿರುವಂತದ್ದು bjp ಯಿಂದ ಶೋಭಾ ಕರಂದ್ಲಾಜೆ, ಹಾಗೆ congress ನಿಂದ rajeev gowda ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ನಿಮಗೆ ಯಾರು ನಿಜವಾಗಿಯೂ ಗೆಲ್ಬೇಕು ಅನ್ಸುತ್ತೆ? ಅಭಿವೃದ್ಧಿ ಕಾರ್ಯಗಳು ಬ್ಯಾಟರಾಯನಪುರದಲ್ಲಿ ನಡೆದಿದ್ಯಾ?
ನಮಗೆ ಬಟ್ಟು ಅಂದರೆ ಯಾರು ಬರೋದು ಮುಖ್ಯ ಅಲ್ಲ, ನಮಗೆ ಯಾರು ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ ಅದೇ ಮುಖ್ಯ ಮೇಡಮ್ ನಮಗೆ. ಆ ಥರ ಇವಾಗ ಏನು ಹೇಳಿದ್ರು ರೆಸ್ಪಾನ್ಸ್ ಮಾಡಲ್ಲ. ನಾವೇ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ನಾವು ಯಾರು ಕೇಳಿದ್ರು ಇದು ಮಾಡಲ್ಲ. ಬೇರೆ ಅವರು ಇವರು ಗೆಲ್ತಾರೆ ಮತ್ತು ನಮಗೇನು ಇದೇ ಮಾಡಿಕೊಡಲ್ಲ. ಅವ್ರ ಕೆಲಸ ಆದ ತಕ್ಷಣ ನಮಗೆ ಇದು ಮಾಡಿಬಿಡ್ತಾರೆ. ಹಾಗಾಗಿ ನಾವು ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಇದು ಮಾಡಬೇಕು ಅಂಬೋದು ನಮಗೆ ಒಂದು ಇದಾಗ್ತಾಯಿಲ್ಲ. ಸುಮ್ಮನೆ ಇದ್ಬಿಡ್ತೀವಿ. ಆದರೆ congress ಪಕ್ಷ ಬಂದೈತೆ, ಆದರೆ ನಮಗೆ ಏನು ಕೇಳಿದ್ರು ಎಲ್ಪ್ ಮಾಡ್ತಾಯಿಲ್ಲ ನಮಗೆ. ಸುಮ್ಮನೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ ಹೊರತು ಅದನ್ನೇನು ಮಾಡಿಕೊಡ್ತಾಯಿಲ್ಲ ಮೇಡಮ್ ನಮಗೆ.
ಸೊ ಇಲ್ಲಿ ಬ್ಯಾಟರಾಯನಪುರದಲ್ಲಿ ಏನೆಲ್ಲ ಸಮಸ್ಯೆಗಳು ಹೆಚ್ಚಾಗಿ ನಿಮಗೆ ಕಾಣಸಿಗತ್ತೆ?
ಬಟ್ ನೀರಿನ ಸಮಸ್ಯೆ ಇದೆ ನಮಗೆ. ಬಟ್ ಜಾಸ್ತಿ ಅಂದರೆ ನೀರಿಂದಿದೆ ಮೇಡಮ್, ಅಷ್ಟೇ. ಇನ್ನೇನು ಆ ಥರ ಗಲೀಜು ತುಂಬ ಆ ಕಡೆ ಈ ಕಡೆ ರೋಡು ಕ್ಲೀನ್ ಇಲ್ಲ, ಆ ಥರ ಇಷ್ಟೇ ಮೇಡಮ್.
ಕ್ಲೀನ್ ಇಲ್ಲ. ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ಳೋಕೆ ಬರೋದಿಲ್ಲ. ಈಗ ಸಂಸದರನ್ನಾಗಿ bjp ಯಿಂದ ಶೋಭಾ ಕರಂದ್ಲಾಜೆ ಹಾಗೇನೆ rajeev gowda ಅವರು congress ನಿಂದ ಇದ್ದಾರೆ. ಸೊ ನಿಮಗೇನ್ ಅನ್ಸುತ್ತೆ, ಯಾರು ವಿನ್ ಆಗ್ಬೋದು ಅಥವಾ ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಅಂದರೆ ಯಾರಿಗೆ ಹೆಂಗೆ ಹೇಳೋಕ್ಕಾಗುತ್ತೆ ಮೇಡಮ್, ಹೇಳೋಕ್ಕಾಗಲ್ಲ ಮತ ಅಂತ. ಯಾರಿಗೆ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರಿಗೆ ವೋಟ್ ಮಾಡಬೇಕು ಅಂತ.
ಅದೇ ಯಾರು ಅನ್ಸುತ್ತೆ, ಬಿಜೆಪಿನ congress?
ಬಟ್ ಬ ಬಿ ಜೆ ಪಿನೇ ಚೆನ್ನಾಗಿ ಮಾಡ್ಕೊ ಮಾಡಿಕೊಡ್ತಾರೆ, ಎಲ್ಲದರಲ್ಲೂ ಇದು ಮಾಡ್ತಾರೆ ಮೇಡಮ್ ಬಿ ಜೆ ಪಿ.
ಓಕೆ. ಹಾ, ಯಾರು ಮುಂದಿನ ಪ್ರಧಾನಿ ಆಗ್ಬೇಕು ನಿಮಗೆ?
ಹೌದು, ನಮಗೆ ಮೋದಿ ಆಗಬೇಕು ಅಂತಲೇ ಇಷ್ಟ ಮೇಡಮ್.
ಆ, ಯಾಕೆ ಅಂತ?
ಏಕೆ ಅಂದರೆ ಅವರೆಲ್ಲದ್ರಲ್ಲೂ ಬಡವ್ರಿಗೆ ಆಗಲಿ ಶ್ರೀಮ ಎಲ್ಲರಿಗೂ ಒಂದೇ ಇದು ಮಾಡಿಬಿಡ್ತಾರಲ್ವ, ಅದಕ್ಕೋಸ್ಕರ ಅವರೇ ಮುಂದೆ ಬರಬೇಕು ಅಂತ ನಾನು ಇಷ್ಟಪಡ್ತೀನಿ ಮ್ಯಾಮ್.
ಸೊ ನೀವೀಗ ಇಲ್ಲಿ ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ ಅವರನ್ನೇ ಗೆಲ್ಸೋದು, ಅವ್ರಿಗೆ ಮತ ಹಾಕೋದು
ಹಾಂ ಮೇಡಮ್, ಅವರೇ ಬರಬೇಕು ಅಂತ ಇಷ್ಟಪಡ್ತೀವಿ.
ದಕ್ಷಿಣ ವಲಯದಲ್ಲಿ. ಮತ್ತೆ congress ನಿಂದ rajeev gowda ಅವರು ಇದ್ದಾರೆ. ನಿಮಗೆ ಏನ್ ಅನ್ಸುತ್ತೆ, ಯಾರು ವಿನ್ ಆಗ್ತಾರೆ?
ಶೋಭಾ ಕರಂದ್ಲಾಜೆ.
ಹೇಗೆ? ಎಷ್ಟು?
ಎಲ್ಲ ಚೆನ್ನಾಗಿದೆ, ಬಿ ಜೆ ಪಿ ಚೆನ್ನಾಗಿದೆ, ಚೆನ್ನಾಗಿದೆ ಮಾಡ್ತಾರೆ.
ಹಾ, ಓಕೆ. ಸೊ congress ಯಾಕೆ ಬೇಡ?
congress ಓಕೆ, ಪರವಾಗಿಲ್ಲ. ಇಲ್ಲಿ ಶೋಭನೇ ನಡೆಯೋದು.
ಓಕೆ. ಸೊ ಹಾಗಾದ್ರೆ ಈ, ಆ, ನಿಮ್ಮ ಮತ ಯಾ ಈಗ ಬಿಜೆಪಿಗ congress ಗ ಯಾರಿಗೆ ಹಾಕ್ತೀರಿ?
ನಮ್ಮ ಮತ ಬಿ ಜೆ ಪಿ.
ಯಾಕೆ?
ಯಾವತ್ತಿಂದ ಬಿ ಸೆಂಟ್ರಲ್ ಆದರೆ ಬಿ ಜೆ ಪಿ, ಕಾ ಎಂ ಪಿ ಆದರೆ ಬಿ ಜೆ ಪಿ,
ಓಕೆ.
ಈ congress ಬಂದು ಆಟೋದವ್ರಿಗೆ ಲಾಸ್ ಮಾಡ್ಬಿಟ್ರಲ್ಲ ಮೇಡಮರೇ.
ಸ್ಟೇಟ್ ಆದರೆ congress.
congress ಬಂದು ಆಟೋದವ್ರಿಗೆಲ್ಲ ಲಾಸ್ ಮಾಡ್ಬಿಟ್ರಲ್ಲ, ನಮ್ಮಂತ ಬಡವ್ರಿಗೆ ಏನು ಮಾಡೋಣ? ಎಷ್ಟು ಲಾಸ್ ಆಯ್ತು ಆರು ತಿಂಗಳಿಂದ. ಆಟೋದ ಬಡವರು ನಮಗೆ congress ನಮಗೆ ಹೆಲ್ಪ್ ಮಾಡಿದಾರಾ? ಏನೂ ಹೆಲ್ಪ್ ಮಾಡಿಲ್ಲ ನಮಗೆ. ಏನು ಮಾಡೋದು? ಆಟೋದವ್ರು ನೋಡಿ ಖಾಲಿ ಹೊಡ್ಕೊಂಡು ಕುಂತಿದ್ದೀವಿ, ಬಿಸ್ನೆಸ್ ಇಲ್ಲ. ಬೆಳಗಿಂದ ಎಷ್ಟೊತ್ತಾಗಾದ್ರೂ ಇನ್ನೂರು ರೂಪಾಯಿ ಮಾಡಿದ್ದೀವಿ, ಬರೀ ಇನ್ನೂರು ರೂಪಾಯಿ. ಅದು ಬಿಸ್ನೆಸ್ ಲಾಸ್ ಆಗ್ಬಿಡ್ತು. ಏನು ಮಾಡೋಣ ಆಟೋದವ್ರ ಕತೆ? ಆಟೋ ಲಾಸ್ ಆಗೋದು ನಿಮಗೆ ಕೊಟ್ಟಿದ್ದಾರಾ congress ನವರು? ಅದಕ್ಕೆ ನಮ್ಗೆ congress ಸೇ ಬೇಡ, ನಮಗೆ ಬಿ ಜೆ ಪಿ ಬರಲಿ ಅಂತ.
ಸರ್, ಇಲ್ಲಿ ನಾನೀಗ ಇರುವಂತದ್ದು ಮಲ್ಲೇಶ್ವರಂ. ಸೊ ಮಲ್ಲೇಶ್ವರಂ ಅಲ್ಲಿ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳು ನಡಿಬೇಕು ಅಂತ ನಿಮಗನ್ಸುತ್ತೆ, ಅಥವಾ ಏನೆಲ್ಲ ತೊಂದರೆ ಇದೆ?
ಎಲ್ಲ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ, ಎಲ್ಲ ಚೆನ್ನಾಗಿ.
ಅಶ್ವತ್ಥ ನಾರಾಯಣ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ, ಎಂ ಪಿಗಳು ನಿಮ್ಮ ಪ್ರಾಬ್ಲಮ್ಸ್ ಅನ್ನ ಹೇಳಿದ್ದಾರೆ ಸಂಸತ್ ಭವನದಲ್ಲಿ.
ಹಾಂ, ಹೌದು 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 ಚೆನ್ನಾಗಿ.
ಓಕೆ, congress ಯಾಕೆ ಬೇಡ ಅನ್ಸುತ್ತೆ ನೀವು?
ಸೆಂಟ್ರಲಲ್ಲಿ congress ಬೇಡ, ಬಿ ಜೆ ಪಿ ಸ್ಟೇಟಲ್ಲಿ ಓಕೆ, ಸ್ಟೇಟಲ್ಲಿ ಓಕೆ, ಸ್ಟೇಟ್ ಸ್ಟೇಟಲ್ಲಿ ಓಕೆ.
ಹಾ, ಫ್ರೀ ಕೊಟ್ಟಿರೋದ್ರಿಂದ ಬೇಕಿತ್ತ?
ಅಲ್ಲೇ ನಾವು ಹೇಳಿ ಸ್ಟೇಟ್ ಓಕೆ.
ಈಗ ಇಷ್ಟು ವರ್ಷಗಳ ಕಾಲ ಕೂಡ ಬಿಟ್ಟಿ ಭಾಗ್ಯಗಳು ಅಥವಾ ಫ್ರೀ ಆಗಿ ಏನನ್ನು ಕೊಡ್ತಾ ಇರ್ಲಿಲ್ಲ, ಈ ಬಾರಿ ಕೊಟ್ಟಿರೋದು ಬೇಕಿತ್ತಾ ಬೇಡವಾ, ಏನ್ ಅನ್ಸುತ್ತೆ?
ಅದು ಮಾ ಬೇಡ ಆಗಿತ್ತು. ಯಾಕೆ ರಿಸ್ಕ್ ಜಾಸ್ತಿ, ಎಲ್ಲರಿಗೂ ಜನ ಸೋಂಬೇರಿತನ ಜಾಸ್ತಿ ಆಯಿತು, ಬೇಡ ಆಯಿತು. ಈಗ ಎರಡು ಸಾವಿರ ರೂಪಾಯಿ ಎಲ್ಲ ಕೊಟ್ಟರೆ ಜೀವನ ನಡೀತಾ ಇಲ್ಲ. ನೆಮ್ಮದಿಯಾಗಿ ಅವತ್ತಿಂದ ದುಡಿಮೆ ಮಾಡ್ತಿದ್ರು. ಅದೇ ಅಕ್ಕಿ ಕೊಟ್ಟರೆ ಸಾಕಾಯ್ತು ಅಷ್ಟೇ, ಎರಡು ಸಾವಿರ ಏನು ಬೇಡ ಆಗಿತ್ತು.
ಈ ಬಡವನ ಬಸ್ ಹತ್ತಾನೆ, ಬಡವನ ಬಸ್ ಹತ್ತಾನೆ, ಶ್ರೀಮಂತರ ಬಸ್ ಹತ್ತೇ ಹತ್ತಾರೆ.
ಕೆ ಇ ಬಿನೂ ಕೆ ಇ ಬಿನೂ ಫ್ರೀ ಬೇಡ ಆಗಿತ್ತು, ಅದು ಕೊಟ್ಟರು ಸುಮ್ಮನೆ ಜನಗಳಿಗೆ. ಗೌರ್ಮೆಂಟ್ ಲಾಸ್ ಅಲ್ಲ, ಹಾಂ, ಗೌರ್ಮೆಂಟಿಗೆ ಲಾಸೇ ಅದು. ನಮ್ಮ ಮೇಲೆ ತಲೆ ಮೇಲೆ ಆಗ್ತದೆ ಈಗ. ನೆಕ್ಸ್ಟ್ ಎಲ್ಲ ಟ್ಯಾಕ್ಸ್ ನಮ್ಮ ಮೇಲೆ ಹಾಕೋದು, ಅದು ಜನಗಳು ತಗೊಳಲ್ಲ. Okay, Congress okay, state.
ನಮಗೆ ಬಿ ಜೆ ಪಿ ಬಂದರೆ ಚೆನ್ನಾಗಿರುತ್ತೆ.
ಹಾ
ಅವ್ರು ಒಳ್ಳೆ ಕ ಕೆಲಸ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಹಾ
ನಮಗೆ ಇಲ್ಲಿ ಬಿ ಜೆ ಪಿ ಬರಬೇಕಿತ್ತು, ಬಂದಿಲ್ಲ.
ಹಾ
ನಮಗೆ ಇಲ್ಲಿ ನೆಕ್ಸ್ಟ್ ಬಿ ಜೆ ಪಿ ಬಂದರೆ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊತೀವಿ.
ಓಕೆ, ಸಂಸದರಾಗಿ.
ಹಾಂ,
ಓಕೆ. ಸೊ ಈಗ ಆ, ಇಲ್ಲಿ ಸರ್ ಯಾವೆಲ್ಲ ಸಮಸ್ಯೆಗಳಿದೆ?
ಸಮಸ್ಯೆಗಳು ಮಾಮೂಲು ಟ್ರಾಫಿಕ್ ಇದೆ, ಒಳ್ಳೆ ರೋಡಿಲ್ಲ, ರೋಡ್ಗಳು ತಗ್ಗಾಗಿದೆ, ಅವಕ್ಕೆಲ್ಲ ಮಣ್ಣು ಇದ್ದೇ ಹಾಕಿಲ್ಲ, ಸ್ವಲ್ಪ ಇದೆ ಪ್ರಾಬ್ಲಮ್ಗಳು.
ಈಗ ಎಲೆಕ್ಷನ್ ಟೈಮಲ್ಲಿ ಕುಕ್ಕರ್ ಕೊಡೋದು ಅದೆಲ್ಲ ಮಾಡ್ತಾರೆ, ಅದೆಲ್ಲ ವರ್ಕ್
ಅವೆಲ್ಲ ವರ್ಕ್ ಆಗಲ್ಲ ಮೇಡಮ್.
ಹಾ,
ಬರಬೇಕು ಮೋದಿ.
ಯಾಕೆ?
ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಏನಕ್ಕೆ ಅಂತಂದರೆ ಅವರಷ್ಟು ಕೆಲಸ ಯಾರೂ ಮಾಡಿಲ್ಲ ಅಂದ್ಕೊಂತೀವಿ.
ಓಕೆ, congress ಯಾಕೆ ಬೇಡ?
congress ಅಂದರೆ ಎಲ್ಲ ಪುಕ್ಸಟ್ಟೆ ಕೊಟ್ಕೊಂಡು ಹೋದರೆ ನಮ್ಮಂಥ ಬಡವ್ರು ಎಲ್ಲಿ ಹೋಗ್ಬೇಕು? ಹಂಗಾಗಿ ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀವಿ.
ಇಲ್ಲಿ ಎಂ ಪಿ ಇಲೆಕ್ಷನ್, ಸಂಸದ್ ಇಲೆಕ್ಷನ್ಗೆ ಶೋಭಾ ಕರಂದ್ಲಾಜೆ bjp ಮತ್ತೆ congress ಇಂದ rajeev gowda, ಯಾರು ಅಧಿಕಾರಕ್ಕೆ ಬರ್ಬೇಕು ಅನ್ಸುತ್ತೆ? bjp ಬರ್ಬೇಕಾ, congress ಬರ್ಬೇಕಾ, ಏನ್ ಅನ್ಸುತ್ತೆ?
bjp ಬರಬೇಕು.
ಯಾಕೆ?
ನಮ್ಮ ಬಿ ಜೆ ಪಿನೇ ಬರಬೇಕು. ಯಾಕಂತ ಜನಗಳಿಗೆಲ್ಲ ಗೊತ್ತಿದೆಯಲ್ಲ, ನಾವೇನು ಹೇಳೋದು.
congress ಈಗ ಫ್ರೀ ಯೋಜನೆಗಳನ್ನ ಕೊಡ್ತಾ ಇದೆ, ಅದೆಲ್ಲ ನಿಮ್ಮನೆಗೂ ಬರ್ತಾ ಇದೆಯಾ? ಅನ್ನ ಭಾಗ್ಯ, ಕರೆಂಟ್?
ಇಲ್ಲ ಸರ್, ನಮ್ಮ ಮನೆಗೆ ಯಾವುದು ರೇಷನ್ ಕಾರ್ಡೇ ಬಂದಿಲ್ಲ, ಅಲ್ಲಿ ಯಾವುದೂ ಇಲ್ಲ ನಮಗೆ, ಯಾವುದೂ ಯೂಸ್ ಇಲ್ಲ ನಮಗೆ ಅದರಿಂದ.
ಹಾ, ಯಾವುದು ಯೂಸ್ ಆಗ್ತಿಲ್ಲ. ಓಕೆ, ಸೊ congress ಬೇಡ, ಯಾಕೆ ಅಂತ?
ಬೇಡ, ಇಲ್ಲ ಮೋದಿಯವರೇ ಬರಬೇಕಂತ ನಮ್ಮ ಆಸೆ
ಆ, ಯಾಕೆ ಮೋದಿ? congress ಬಂದ್ರೆ ಏನ್ ಸೆಕ್ಯೂರಿಟಿ ಇರಲ್ಲ ಅನ್ಸುತ್ತಾ, ಏನು ಭದ್ರತೆ ಇರಲ್ಲ ಅನ್ಸುತ್ತಾ, ಏನ್ ಅನ್ಸುತ್ತೆ?
ಮೇಡಮ್. ಈಗ ಇರೋ ಪದಾರ್ಥಗಳು ರೇಟ್ಗಳು ಎಲ್ಲ ಏರ್ಬಿಟ್ಟೈತೆ.
ಹ್ಮ್
ಯಾವುದು ತಿನ್ನೋದು ಉಣ್ಣೋದು ಎಲ್ಲ ಪ್ರತಿಯೊಂದು.
ಫ್ರೀ ಕೊಡ್ತಾ ಇದ್ದಾರಲ್ಲ, ಎರಡ್ ಸಾವಿರ ಕೊಡ್ತಾ ಇದ್ದಾರೆ,
ಅದೇ ಹೇಳಿಲ್ಲ, ನಮ್ಮ ಹತ್ರ ಏನೂ ಇಲ್ವಲ್ಲ ಅಂತ, ಯಾವುದೂ ಪ್ರೂಫೇ ಇಲ್ಲ ನಮ್ಮ ಹತ್ರ.
ಯಾವ್ದು ಸಿಗ್ತಾ ಇಲ್ಲ.
ಯಾವುದು ಆಧಾರ್ ಕಾರ್ಡ್ ಇಲ್ಲ, ಯಾವುದೂ ಇಲ್ಲ. ಇದು ಆಧಾರ್ ಕಾರ್ಡ್ ಎಲ್ಲ ಐತೆ, ಇದು ರೇಷನ್ ಕಾರ್ಡ್ ಯಾವುದೂ ಇಲ್ಲ ನಮ್ಮದು.
ಹಾ,
ಅವ ಹ್ಞೂ ನಾವು ಹೋಗ್ತಾ ಇದ್ದೀವಿ ಆಫೀಸಿಗೆ, ರೇಷನ್ ಕಾರ್ಡ್ ಮಾಡ್ತೀನಿ ಅಂತಾರೆ, ಅಲ್ಲಿ ಹೋದರೆ ಮಾಡೋಲ್ಲ ಅಂತಾರೆ.
ಯೋಜನೆಗಳು ಯೂಸ್ ಆಗ್ತಿಲ್ಲ. ಹಾ, ಸರಿಯಾಗಿ ರೆಸ್ಪಾನ್ಸ್ ಇಲ್ಲ.
ಹ್ಞೂ
ಓಕೆ, ಸೊ ನಿಮಗೆ ಎರಡ್ ಸಾವಿರನೂ ಬೇಡ, ಏನು ಬೇಡ, ಈ ಏನು ಈ ಒಂದು ಸರ್ಕಾರನೇ ಬೇಡ ಅಂತೀರಿ.
ಹ್ಞೂ ನಮಗೆ ಮೋದಿ ಬರ್ಬೇಕು ಸರ್ ಅಷ್ಟೇ ಮೇಡಮ್, ಇನ್ನೇನಿಲ್ಲ.
ನಿಮ್ಮ ಹೆಸರು?
ನಾಗೇಶ್ ಅಂತಂದು.
ಓಕೆ ನಾಗೇಶ್ ಅವರೇ, ಇನ್ನು ಚುನಾವಣೆ ಟೈಮಲ್ಲಿ ಕುಕ್ಕರ್ ಕೊಡೋದು, ಸೀರೆ ಕೊಡೋದು ಎಲ್ಲ ಮಾಡ್ತಾರೆ, ಇದು ವರ್ಕ್ ಆಗುತ್ತೆ ಅನ್ಸುತ್ತಾ?
ಇಲ್ಲ, ಸೀರೆಗಳು ಕೊಟ್ಟರೆ ನಾವು ರಾಜರಾಜೇಶ್ವರ ಕ್ಷೇತ್ರದಲ್ಲಿ ಮುನಿರತ್ನಮ್ ಅವ್ರ ಕಡೆಯಿಂದ ನಾವು ಅಲ್ಲಿರೋದು.
ಹಾ,
ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಸೀರೆ ಕೊಟ್ಟರು, ಲೇಡೀಸಿಗೆ ಸೀರೆ ಕೊಟ್ಟವರು.
ಬೇಕು ಅನ್ಸುತ್ತಾ ಅದು?
ಏನು ಅವರ ಮನೆ ಮನೆ ಬಂದು ಕೊಡ್ತಾರೆ, ಇನ್ನು ಬೇಡ ಅನ್ನೋಕ್ಕಾಗಲ್ಲ.
ವೋಟ್ ಹಾಕ್ಲಿ ಅಂತ ನೀವು ಸೀರೆ ಇಸ್ಕೊಂಡು ವೋಟ್ ಹಾಕ್ತೀರಾ, ನಿಮಗೆ ಬೇಕಾಗಿರೋದು?
ಒ ಇಲ್ಲ, ಅವರು ಇದು ಅಂತಲ್ಲ, ವರ್ಷ ವರ್ಷವೂ ಕೊಡ್ತಾರೆ ಅವರು ಸಂಕ್ರಾಂತಿ ಹಬ್ಬಕ್ಕೆ.
ಓಕೆ ಸರ್, ಈಗ ಇಲ್ಲಿ ಮಲ್ಲೇಶ್ವರ ಉತ್ತರ ವಲಯಕ್ಕೆ ಸೇರುತ್ತೆ. ಸೊ ಶೋಭಾ ಕರಂದ್ಲಾಜೆ ಮತ್ತೆ congress ನಿಂದ ರಾಜೀವ್ ಅವರು ಸ್ಪರ್ಧೆ ಮಾಡ್ತಾ ಇರುವಂತದ್ದು, rajeev gowda ಅವರು. ನಿಮಗೆ ಏನ್ ಅನ್ಸುತ್ತೆ ಸರ್, ಇಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ?
ಶೋಭಾ ಕರಂದ್ಲಾಜೆ.
ಓಕೆ, ಯಾಕೆ ಅಷ್ಟು ಕಾನ್ಫಿಡೆಂಟ್ ಆಗಿ ಅವರೇ?
ಇಲ್ಲೆಲ್ಲ Malleshwaram B J P madam.
ಹಾ, ಓಕೆ.
ಹಾಂ,
ಮಲ್ಲೇಶ್ವರಂ bjp ಅನ್ನುವಂತ ಒಂದು ಪದ್ಧತಿಯ ಅಥವಾ ಇಲ್ಲಿ ನಿಜವಾಗಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆಯಾ?
ಆಗ್ತದೆ.
ಓಕೆ, ಏನೆಲ್ಲ ಸಮಸ್ಯೆ ಇದೆ ಸರ್ ಇಲ್ಲಿ?
ಏನಿಲ್ಲ, ಏನು ಸಮಸ್ಯೆ ಎಲ್ಲ ಮಾಡ್ತಾರೆ ಅವರು. ಅಶ್ವತ್ಥ ನಾರಾಯಣ ಇದ್ದಾರೆ.
ಹಾ, ಸೊ ನೆಕ್ಸ್ಟ್ ಮತ್ತೆ ಎಂ ಪಿ ಆಗಿ ಇವ್ರನ್ನ ಶೋಭಾ ಕರಂದ್ಲಾಜೆ ಅವ್ರನ್ನ ಗೆಲ್ಲಿಸ್ತೀರಿ.
ಹ್ಞೂ, ಗೆಲ್ಲಿಸ್ತಾರೆ.
ಓಕೆ, ದೇಶವನ್ನ ಯಾರು ಆಡ ಆಡಳಿತ, ಯಾಕೆ ಸರ್?
ಮೋದಿ ಅವ್ರು ಚೆನ್ನಾಗಿ ಅಭಿವೃದ್ಧಿ ಕಾರ್ಯ ಮಾಡ್ತಾರೆ, ಅದಕ್ಕೆ.
ಇನ್ನು ಫ್ರೀ ಯೋಜನೆಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇದೇ ಫ್ರೀ ಯೋಜನೆ ಕೆಲವ್ರಿಗೆ ಸಿಗ್ತೈತೆ, ಕೆಲವ್ರಿಗೆ ಸಿಗ್ತಾಯಿಲ್ಲ. ಹ್ಞೂ,
ಹಾ, ಬೇಕಿತ್ತು ಅನ್ಸುತ್ತಾ, ಬೇಡವಾ? ಬೇಡ ಅಂತ.
ಏನೋ ಒಟ್ಟಲ್ಲಿ ಬಡವ್ರಿಗೆಲ್ಲ ಸಿಗ್ತೈತೆ.
ಇಲ್ಲಿ ಈ ಬಾರಿ ಯಾರು ವಿನ್ ಆಗ್ಬೋದು? ಸೊ ಕ ಸದಾನಂದ ಗೌಡರು ಇದ್ರು ಕಳೆದ ಬಾರಿ, ಸೊ ಎಂ ಪಿ ಆಗಿ. ಈ ಬಾರಿ ಇಲ್ಲಿ ಯಾರು ವಿನ್ ಆಗ್ತಾರೆ? ಸೊ ನಿಜವಾಗಿಯೂ ಇಲ್ಲಿ ಬ್ಯಾಟರಾಯನಪುರದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆದಿದೆಯಾ ಇಲ್ವಾ?
ಅದೇ ಯಾರಿಗೆ ಅವ್ರು ಒಳ್ಳೆ ಕೆಲಸ ಮಾಡ್ತಾರೋ ನಡೆಯುತ್ತೆ ಮೇಡಮ್.
ಹ್ಮ್ ಅಂದ್ರೆ ಯಾವ ಪಕ್ಷ ಹೆಚ್ಚಾಗಿ ಒಳ್ಳೆ ಕೆಲಸ ಮಾಡುತ್ತೆ?
ಇಬ್ಬರು ಈಕ್ವಲಾಗಿ ಮಾಡ್ತಾ ಇಲ್ಲ, ಮಾಡಿದ್ರೆ public opinion ಕರೆಕ್ಟಾಗಿರುತ್ತೆ ಅವ್ರಿಗೆ.
ಓಕೆ, ಈ ಬಾರಿ ಎಂ ಪಿ ಎಲೆಕ್ಷನ್ ಅಲ್ಲಿ ಶೋಭಾ ಕರಂದ್ಲಾಜೆ ಅವರು bjp ಗೆಲ್ತಾರಾ ಅಥವಾ rajeev gowda ಅವರು ಗೆಲ್ತಾರೆ ಅನ್ಸುತ್ತಾ?
ಇಬ್ಬರು ಕ ಒಂದೇ ಪೊಸಿಷನ್ ಇದ್ದಾರೆ.
ಹಾ,
ಆದರೆ ಯಾರು ಚೆನ್ನಾಗಿ ಹೆಚ್ಚ ಹೆಚ್ಚಾಗಿ ಅಭಿವೃದ್ಧಿ ಮಾಡ್ತಾರೆ ಅದು
ನಿಮ್ಮ ಮತ ಯಾರಿಗೆ ಸರ್, bjp ನ congress?
ನಮ್ಮ ಮತ. ಯಾರು public opinion ಚೆನ್ನಾಗಿ ಮಾಡ್ತಾರೆ ಅವ್ರು ಮಾಡ್ತೀವಿ ಮೇಡಮ್.
ಅದೇ ಯಾರಿರ್ಬೋದು ನಿಮ್?
ಇನ್ನೂ ಯಾರು ಮಾಡ್ತಲ್ಲ, ಮಾಡಿದ್ರೆ ಚ ಮಾಡ್ತೀವಿ ಮೇಡಮ್,
ಹಾಗಾದ್ರೆ ನೀವು ವೋಟ್ ಮಾಡೋದಿಲ್ವಾ?
ಮಾಡ್ತೀವಿ ಮೇಡಮ್.
ಅದೇ ಯಾರಿಗೆ ಮಾಡ್ತೀರಾ?
ಇನ್ನೂ ಟೂ ಮಂತ್ಸ್ ಇದೆ, ಆಮೇಲೆ ಡಿಸೈಡ್ ಮಾಡಬೇಕು ನಾವು. ಪಬ್ಲಿಕ್ ಯಾರು ಒಳ್ಳೇದು ಮಾಡ್ತಾರೆ ಮಾಡ್ತಾರೆ ಮೇಡಮ್.
ಓಕೆ, ನಿಮ್ಮ ಹೆಸರು?
ರಾಜ.
ಓಕೆ, ಇಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಬ್ಯಾಟರಾಯನಪುರದಲ್ಲಿ?
ಏನು ರೋಡ್ ಸಮಸ್ಯೆಗಳು, ನೀರು ಸಮಸ್ಯೆಗಳು ಇದೆ ಮೇಡಮ್.
ಮೇಡಮ್, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಇದೆ. ಯಾರ್ಯಾರು ಕೆಲಸ ಮಾಡ್ತಾರೆ ಅದು ಜನ ಅಭಿಪ್ರಾಯ, ನಾವೊಬ್ಬರೇ ಹೇಳೋಕ್ಕಾಗಲ್ಲ ಇಡೀ ದೇಶದಂದ್ರೆ.
ನಿಮ್ಮ ಅಭಿಪ್ರಾಯ ಏನು? ಜನ ಅಂದ್ರೆ ನೀವು ಜನನೇ ಅಲ್ವಾ?
ಜನನೇ ನಾವು ಹೇಳ್ತೀವಿ ಇವಾಗ ಕೆಲಸ ನಮ್ಮ ಇದರಲ್ಲಿ ಇಲ್ಲಿ ಮೊದಲು ಸದಾನಂದ ಗೌಡ ಇದ್ರು, ಇವಾಗ ಶೋಭಾ ಕರಂದ್ಲಾಜೆ ಇದ್ದಾರೆ.
ಶೋಭಾ ಕರಂದ್ಲಾಜೆ ಮತ್ತೆ ಹಾ
ಜನ ಯಾವ ಥರ ಇದು ಮಾಡ್ತಾರೆ, ಅವ್ರನ್ನ ಎಕ್ಸೆಪ್ಟೇಷನ್ ಮಾಡ್ತಾರೆ, ಅದು ಜನರಿಗೆ ಬಿಟ್ಟಿದ್ದು ಮೇಡಮ್.
ಓಕೆ, ಸೊ congress ಇಂದ rajeev gowda ಅವರು ನಿಂತಿದ್ದಾರೆ, ಯಾರು ವಿನ್ ಆಗ್ಬೋದು?
ಇಲ್ಲಿ ಕಾ ಮಲ್ಲೇಶ್ವರಮಲ್ಲಿ congress ಬರೋ ಡ್ಯೂಟಿ ಮೇಡಮ್.
ಯಾಕೆ ಹಂಗ್ ಸುಸ್ತಾಗ್ಬಿಟ್ಟಿದೆ?
ಅಂದರೆ ಇಲ್ಲಿ ಆಲ್ಮೋಸ್ಟ್ ಅವಾಗಿಂದನೂ bjp ಬಂದಿದೆ, bjp ತುಂಬ ಕೆಲಸ ಮಾಡ್ಕೊಂಡು ಬಂದಿದೆ. ನನ್ನ ನನ್ನ ಪ್ರಕಾರ bjp ಅನ್ಕೋ.
ಫ್ರೀ ಯೋಜನೆ ಎಲ್ಲ ಬೇಕಿತ್ತಾ?
ಈ ಯೋಜನೆ ಇಲ್ಲ ಬಡವರಿಗೆ. ನಾವಿಲ್ಲಿ ದುಡಿತಾ ಇದೀವಿ, ದುಡ್ಡು ಡೈಲಿ ದುಡ್ಡು ನೋಡ್ತೀವಿ. ಊರಲ್ಲಿ ಹಳ್ಳಿಗಳಲ್ಲಿ ಆ ಫ್ರೀ ಯೋಜನೆ ಕರೆಕ್ಟಾಗಿ ಇದೆ ಅನ್ಸುತ್ತೆ.